ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ನೋಡಿ, ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ಹಾಗಲಬೆಳೆದು ಅಂದ್ಕಸೆ. ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಹಾಗಲಬಳ್ಳಿ ಎಷ್ಟು ಬೆಳೆದಿದೆ ಎಂಬುದನ್ನು. ಬನ್ನಿ, ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ ತೋರಿಸ್ತೀನಿ ಹಾಗಲಬಳ್ಳಿ ಹೆಂಗಿದೆ ಅನ್ನೋದು. ನೋಡಿ ಸ್ನೇಹಿತರೆ, ಕಳೆ ಭಾಳ ಬಂದಿತ್ತು, ಕಳೆ ಕಳೆ ಅಗತಿ ಮಾಡ್ತಾ ಇದ್ದೇವೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಬಳ್ಳಿ ಹಾಗಲ ಬಳ್ಳಿ ಎಷ್ಟು ಬೆಳೆದಿದೆ ಎಂಬುದು ತೋರಿಸ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಥರ ಬೆಳೆದಿದೆ. ಇನ್ನು ಇದು ಹಿಂಗೆ ಈಗ ಅಂದ್ರೆ ಎಲ್ಲ ರೆಡಿ ಮಾಡಿಟ್ಟೇವೆ. ಈಗ ಇದಕ್ಕೆ ಹಾಗಲ ಬಳ್ಳಿ ಇನ್ನು ಹಬ್ ಮೇಲೆ ಹಬ್ಸೋದಷ್ಟೇ. ಇನ್ನೊಂದು ತಿಂಗಳಿಗೆ ಕಾಯಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಪೂರ್ತಿ ಎಲ್ಲ ಗದ್ದೆ ಎಲ್ಲ ಅಂದ್ರೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಹಾಗಲ ಬಳ್ಳಿ ಹಂದ್ರವೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೇವೆ. ಇನ್ನೇನು ಬೆಳೆದಂಗೆ ಹಬ್ಬಿದಂಗೆ ಮೇಲೆ ಇದನ್ನು ಮಾಡ್ಬೋದು ಅಷ್ಟೇ. ನಮ್ಮ ಮೇಲೆ ಅದನ್ನು ಹಬ್ಬಿಸ್ತಾ ಹೋಗ್ಬೇಕಾಗತ್ತೆ. ಆಮೇಲೆ ಕಾಯಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಮೂವತ್ತು ದಿನದಲ್ಲಿ ಕಾಯಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ ಸ್ನೇಹಿತರೆ, ಇದು ತೊಂಡಿ ಬಳ್ಳಿ. ನಮ್ಮ ಪಕ್ಕದ ಹೊಲದವರು ಅವರು ತೊಂಡಿ ಬಳ್ಳಿನೇ ಹಾಕ್ಯಾರು. ಅವರು ಎಲ್ಲ ಕಳೆ ಎಲ್ಲ ತೆಗೆದು ಕಸ ಈಗ ಗದ್ದಿಗೆ ನೀರು ಬಿಡ್ತಾ ಇದ್ದಾರೆ. ಇಲ್ಲಿ ನೋಡಿ ನೀರು ಸ್ಟಾರ್ಟ್ ಹಚ್ಚಿದ್ದಾರೆ. ನೋಡಿ ನೀರು ಇವ್ರದ್ದು ಇದು ಇವ್ರದ್ದು ನೀರು ಎರಡೂವರೆ ಇಂಚು ನೀರಿದೆ. ನೋಡಿ ನೀರು ಬೋರ್ ಮೋಟ್ರ್ ಚಾಲೂ ಮಾಡಿದ್ದಾರೆ, ನೀರು ಹಾಸ್ತಾ ಇದ್ದಾರೆ ಈ ಹಾಗಲ ಬಳ್ಳಿಗೆ, ತೊಂಡಿ ಬಳ್ಳಿಗೆ ಸಾರಿ. ಇವರೆಲ್ಲ ಕಳೆ ಎಲ್ಲ ತೆಗೆದು ರೆಡಿ ಮಾಡ್ಯಾರೆ, ನೋಡ್ತಾ ಇರ್ಬೋದು. ಹಾಗೆ ನಮ್ದು ಇನ್ನೊಂದು ಗದ್ದೆ ನಿಮಗೆ ತೋರಿಸಿದ್ದೆ, ಲಾವಣಿ ಮಾಡಿದ್ದು. ಆ ಗದ್ದೆಯಲ್ಲಿ ಮೆಣಸಿನ ಗಿಡ ಹಚ್ಚಿದ್ದೇವೆ, ಅದನ್ನು ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಇದಕ್ಕೆಲ್ಲ ಪ್ಲಾಸ್ಟಿಕ್ ಎಲ್ಲ ಹಾಕಿ ಮೆಣಸಿನ ಗಿಡ ಹಚ್ಚಿದ್ದೇವೆ. ಇದಕ್ಕೂ ಮೊನ್ನೆ ನಿಮ್ಗೆ ತೋರಿಸಿದಲ್ಲಿ ಲಾವಣಿ ರೆಡಿ ಮಾಡಿಟ್ಟಿದ್ದು. ಈಗ ಎರಡು ದಿನ ಆಯಿತು ಹಚ್ಚಿ. ಇದಕ್ಕೂ ಡ್ರಿಪ್ ಮಾಡಿದೆವು ನಾವು. ನೋಡಿ ಇಲ್ಲಿ ತೋರಿಸ್ತಾನೆ ನೋಡಿ, ಇದಕ್ಕೂ ಡ್ರಿಪ್ ಮಾಡಿದ್ದೀನಿ.
ಹಾಗೆ ಅಲ್ಲಿ ಮುಂದೆ ಕಾಣ್ತಾ ಇದೆ ಎಲ್ಲ ಸ್ವಲ್ಪ ಹಸುಗಳಿಗೆ ಮೇವು ಹಾಕಿದೆವು. ನಿಮಗೆ ನೋಡಿ ಇಲ್ಲಿ ನೋಡಿ ವೀಕ್ಷಕರೇ, ಇದು ಹಸುಗಳಿಗೆ ಈ ಬೇಸಿಗೆಗಾಲದಲ್ಲಿ ಹಸಿರು ಸಿಗೋದು ತುಂಬ ಕಷ್ಟ, ಹಸಿರು ಮೇವು. ಅದಕ್ಕೋಸ್ಕರವಾಗಿ ಸ್ವಲ್ಪ ಹಸಿ ಮೇವು ಇರ್ಲಂತ ಕಸ ಗೊಂಜಾಳ ಹಾಕಿದ್ದೇವೆ ದನಗಳಿಗೆ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ಇದು ಮೆಣಸಿನ ಗಿಡ ಹೆಚ್ಚಿದ್ದು. ಹಾಗೆ ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಕಬ್ಬು ನಿತ್ರಿಕೆ ಕಬ್ಬಿದ್ದದ್ದು ಸುಲಿದಾರೆ, ಕಬ್ಬಿನ ಬೀಜ ಮಾಡೋಕ್ಕೆಲ್ಲ ಕಬ್ಬು ಸುಲಿದ ರೆಡಿ ಮಾಡಿಟ್ಟಾರೆ. ಇನ್ನೇನು ಕಡಿಯೋದು, ತೊಗೊಂಡೋಗಿ ಕಬ್ಬಿನ ಬೀಜ ಮಾ ಹಾಕೋದಷ್ಟೇ. ಇದು ಕಬ್ಬಿನ ಬೀಜ ಸುಲಿದು ರೆಡಿ ಮಾಡಿದ್ದಾರೆ. ಇದೇ ನೋಡಿ ಸ್ನೇಹಿತರೆ ನಮ್ಮ ಮೋಟರ್, ನಮ್ಮ ಬೋರ್ವೆಲ್ ಇದು. ಇದು ಎರಡು ಇಂಚಿ ನೀರು ಬರ್ತೈತಿ. ಹಾಗೆ ಇದು ನಮ್ಮ ಬೋರ್ ಪೆಟ್ಟಿಗೆ, ಇದು ಪೆಟ್ಟಿಗೆ ಖರಾಬಾಗಿದೆ ಅಂತ ಕಸ ಈಗ ಹೊಸ ಪೆಟ್ಟಿಗೆ ತಂದ ಇಲ್ಲಿ ಕೂಡ್ಸಿದ್ದೇವೆ, ತೋರಿಸಿ ನೋಡಿ. ಇದು ಹೊಸ ಪೆಟ್ಟಿಗೆ ಮೊನ್ನೆ ಹೊಸ ಪೆಟ್ಟಿಗೆ ತಂದು ಕೂಡ್ಸಿದ್ದೇವೆ ಇಲ್ಲಿ. ಇದಕ್ಕೆ ಇನ್ನೂ ಸ್ವಲ್ಪ ನಿಮ್ಮ ಮಳೆ ಸ್ಟಾರ್ಟ್ ಆತಂದರೆ ಇದಕ್ಕೆ ಬಡಿದಂಗೆ ಅಂತ ಸ್ವಲ್ಪ ಇದನ್ನು ಹಾಕಬೇಕು, ದಡ್ಡಿಗತೆ ಮಾಡಿ ಕಸ ಇದನ್ನು ಮಾಡಬೇಕು. ನೋಡಿ ಸ್ನೇಹಿತರೆ, ಇದು ನಮ್ಮದು ತೊಂಡೆ ಬಳ್ಳಿ ಇದು. ಇದರಲ್ಲಿ ಕಳೆ ತೆಗಿಬೇಕು, ನೀರು ಹಾಸಿದೆವು, ಸ್ವಲ್ಪ ಹಸಿ ಆಗತ್ತಂತ ಕಸ ಬಿಟ್ಟಿದ್ದೆವು. ಇದನ್ನು ಕಳೆ ತೆಗಿಬೇಕು ನಾವು, ಭಾಳ ಕಸ ಆಗಿದೆ. ಒಂದು ಮೂ ನಾಲ್ಕೈದು ಮಂದಿಗೆ ಕಳೆ ತೆಗಿಯೋರಿಗೆ ಹೇಳಿ ಕಸ ಇದನ್ನು ಕಳೆ ತೆಗಿಸ್ಬೇಕು, ಭಾಳ ಕಳೆ ಆಗಿದೆ. ನಿಮ್ಗೆ ತೋರಿಸ್ತಾ ಇದ್ದೀನಿ. ಇದು ನೋಡಿ ನಮ್ಮ ತೊಂಡೆ ಬಳ್ಳಿಯಾಗ ಹಾಗೆ ಟೊಮೆಟೊ ಉದುರಿದ ಬೀಜ ಆಗಿದೆ, ಗಿಡ ಆಗಿದೆ, ಜವಾರಿ ಟೊಮೆಟೊ. ನೋಡಿ ವೀಕ್ಷಕರೇ, ಎಷ್ಟು ಸಣ್ಣ ಸಣ್ಣ ಟೊಮೆಟೊ ಇದ್ದಾವೆ. ಇದು ಪಕ್ಕಾ ಜವಾರಿ ಟೊಮೆಟೊ. ಈ ಹಾಗಲ ಬಳ್ಳಿನಲ್ಲಿಯೂ ಕಳೆ ಬಂದಿದೆ. ನೆಕ್ಸ್ಟ್ ಟೈಮ್ ನೀರು ಹಾಯಿಸಿ ತೆಗಿಯೋದಕ್ಕತ್ತೋ ಅಥವಾ ಈಗ ಹದ ಇದ್ದರೆ ಈಗ ಕಳೆ ತೆಗೆದು ಬಿಡ್ತೀವಿ ಸ್ನೇಹಿತರೆ. ಹಾಗಲ ಬಳ್ಳಿನೂ ಚಲೋ ಹಬ್ತಾ ಇದೆ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ತುಂಬ ಬಿಸಿಲಾಗಿದೆ, ಬಿಸಿಲು ಭಾಳ ಆಯಿತು. ಇನ್ನು ಮನೆಗೆ ಹೋಗ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗೂಳಿ ಕಸ ತುಂಬ ಆಗಿದೆ ಇದರಲ್ಲಿಯೂ, ಇದನ್ನು ಕಳೆ ತೆಗಿಬೇಕು. ಇದು ಕಬ್ಬು ನೋಡಿ, ನಮ್ಮ ಕಡೆ ಜಾಸ್ತಿ ಕಬ್ಬನ್ನೇ ಹಾಕ್ತಾರೆ. ಹಾಗೂ ಕಾಯಿಪಲ್ಯ ಅಷ್ಟೇ, ಸ್ವಲ್ಪ ಸ್ವಲ್ಪ ಹತ್ತತ್ತು ಗುಂಟೆ ಕಾಯಿಪಲ್ಯ, ಮೆಣಸಿನ ಗಿಡ, ಡಬ್ಬು ಗಿಡ, ತೊಂಡಿಕಾಯಿ, ಈ ಥರ ತರಕಾರಿ ಬೆಳೆಗಳನ್ನು ಬೆಳೀತಾರೆ ಸ್ವಲ್ಪ ಸ್ವಲ್ಪ ಹತ್ತತ್ತು ಗುಂಟೆ. ಹಾಗೇ ಸ್ವಲ್ಪ ತರಕಾರಿಯ ಕ ಕ ಬೆಳೆಗಳನ್ನು ತಕ್ಕೊಂಡ್ಮೇಲೆ ಆಮೇಲೆ ಏನು ಮಾಡ್ತಾರೆ, ಭತ್ತ ಹಾಕೋರು ಭತ್ತ ಹಾಕಾರ, ಹಾಗೆ ತೊಂಡಿ ಬಳ್ಳಿ ಹಾಕೋರು ತೊಂಡಿ ಬಳ್ಳಿನೂ ಹಾಕಾರೆ. ನೋಡ್ತಾ ಇರ್ಬೋದು, ಇದೆಲ್ಲ ಕಬ್ಬು.
ಈಗ ನಾವು ಮನೆಗೆ ಹೋಗ್ತಾ ಇದ್ದೀನಿ. ತುಂಬ ಬಿಸಿಲಾಯಿತು. ಇನ್ನು ಸಾಯಂಕಾಲ ಸ್ವಲ್ಪ ಬಂದ ಕಸೆ ನೋಡೋದು, ಅಗತಿ ಮಾಡೋದಾದರೆ ಸ್ವಲ್ಪ ಅಗತಿ ಮಾಡೋದು, ಇಲ್ಲಾಂದರೆ ಕಳೆ ಅಂದರೆ ಕಳೆ ತೆಗಿಯೋದು, ನೋಡೋದು ಏನು ಮಾಡೋದಾಕತ್ತಂತ ಕಸ. ಇನ್ನೇನು ಮನೆಗೆ ಹೋಗೋಣ ಸರ. ಗಾಡಿ ತೊಗೊಂಬಂದಿದ್ದೆ ನಾನು, ಮನೆಗೆ ಹೋಗ್ತಾ ಇದ್ದೀನಿ. ಇನ್ನು ಇಲ್ಲಿ ನೋಡ್ತಾ ಇರ್ಬೋದು.